ಗದಗ ಜಿಲ್ಲೆಯ ಲಕ್ಕುಂಡಿಯಲ್ಲಿ ನಿಧಿ ಪತ್ತೆಯಾದಂಥ ಬೆನ್ನಿಗೆ ಅಲ್ಲಿ ಈಗ ಉತ್ಖನನ ಪ್ರಕ್ರಿಯೆ ಶುರುವಾಗಿದೆ. ಇವತ್ತು ಎರಡನೇ ದಿನದ ಉತ್ಖನನ. ಈ ವೇಳೆ ಉತ್ಖನನ ಮಾಡ್ತಾ ಇದ್ದಾಗ ದೇಗುಲದ ಅವಶೇಷವೊಂದು ಪತ್ತೆಯಾಗಿದೆ. ಪುರಾತನ ದೇಗುಲದ ಅವಶೇಷ. ಅಲ್ಲಿ ಶಿವಲಿಂಗದ ಕುರುಹುಗಳು ಕಾಣಿಸ್ತಾ ಇದ್ದಾವೆ. ಶಿವಲಿಂಗದ ಪೀಠದ ಮಾದರಿಯ ರಚನೆ ಕಾಣಿಸ್ತಾ ಇದೆ. ಸುಮಾರು ಎರಡು ತಿಂಗಳ ಕಾಲ ಇಲ್ಲಿ ಅವಶೇಷ ಏನು ಉತ್ಖನನ ನಡೆಯೋದಕ್ಕಿದೆ. ಪುರಾತನ ದೇಗುಲವೊಂದರ ಅವಶೇಷ ಪತ್ತೆಯಾಗಿರೋದು.
ಲಕ್ಕುಂಡಿಯ ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಅಂಗಳದಲ್ಲಿ ಏನು ಉತ್ಖನನ ಕಾರ್ಯ ನಡೀತಾ ಇದೆ. ಎರಡನೇ ದಿನದ ಕಾರ್ಯವನ್ನು ತಾವು ಗಮನಿಸ್ಬೋದು. ಎರಡನೇ ದಿನಕ್ಕೆ ಒಂದಿಷ್ಟು ಅವಶೇಷಗಳು ಭೂಮಿಯಲ್ಲಿ ಹುದು ಹುದುಗಿರತಕ್ಕಂತಹ ಒಂದು ರೀತಿಯ ಪ್ರಾಚೀನ ಅವಶೇಷಗಳು ಪತ್ತೆ ಆಗುವ ಲಕ್ಷಣಗಳು ಕಾಣ್ತಾ ಇದೆ. ತಾವೇನೋ ದೃಶ್ಯಗಳು ಗಮನಿಸ್ತಾ ಇದ್ದೀರಿ. ಇದು ಒಂದು ರೀತಿಯ ಶಿವಲಿಂಗದ ಪಾನೀಯ ಬಟ್ಟಲು ಅಂತ ಹೇಳಿ ಏನು ಕರೀತಾರೆ, ಪೀಠ. ಆ ಪೀಠದ ಆಕಾರದಲ್ಲಿ ಇದೆ. ಶಿವಲಿಂಗ ಇರಬಹುದು ಅಥವಾ ಮತ್ಯಾವುದೇ ಒಂದು ರೀತಿಯ ಪುರಾತತ್ವ ಅವಶೇಷ ಇರಬಹುದು ಅನ್ನೋ ಕೂಡ ಚರ್ಚೆಗಳು ಕೂಡ ನಡೀದೆ ನಡೀತಾ ಇದೆ. ಆರಂಭಿಕ ಹಂತದಲ್ಲಿ ಒಂದಿಷ್ಟು ಈ ರೀತಿಯ ಅವಶೇಷಗಳು ಪತ್ತೆಯಾಗಿದ್ದು ಒಂದು ರೀತಿ ಕುತೂಹಲವನ್ನು ಮೂಡಿಸಿದೆ. ಜೊತೆಗೆ ಈ ಜಾಗದಲ್ಲಿ ಮತ್ತಷ್ಟು ಅವಶೇಷಗಳು ಸಿಗುವಂತಹ ಎಲ್ಲ ಲಕ್ಷಣಗಳು ಕೂಡ ಕಾಣ್ತಾ ಇದೆ. ಅಂದರೆ ಈ ನಿರಂತರವಾಗಿ ಎರಡು ತಿಂಗಳ ಕಾಲ, ಎರಡರಿಂದ ಮೂರು ತಿಂಗಳ ಕಾಲ ಈ ರೀತಿ ನಡೆಯುತ್ತೆ. ಆದರೆ ಈಗ ಸದ್ಯಕ್ಕೆ ಒಂದು ರೀತಿಯ ಈ ಶಿವಲಿಂಗದ ಪೀಠ ಏನು ಕಾಣ್ತಾ ಇದೆ, ಇದು ಸಹಜವಾಗಿ ಕುತೂಹಲ ಮೂಡಿಸಿದೆ. ಜೊತೆಗೆ ಇಲ್ಲಿ ಮತ್ತಷ್ಟು ಅವಶೇಷಗಳು ಸಿಗುವಂತಹ ಒಂದು ದಿಕ್ಕನ್ನು ತೋರ್ತಾ ಇದೆ. ಗದಗದಿಂದ ಕ್ಯಾಮರಾ ಪರ್ಸನ್ ಲಿಂಗರಾಜ್ ಜೊತೆ ಗಿರೀಶ್ ಕಮಾರ್, Asianet Suvarna News.
ಇದು Asianet News Network ಪ್ರಸ್ತುತಿ.